Hi friends, welcome back to Maitri's Cooking and Creations. ನಾನಿವತ್ತು ನಿಮ್ಮನ್ನು ಒಂದು ಸುಂದರವಾದಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ಬನ್ನಿ ಫ್ರೆಂಡ್ಸ್, ನಾವಿವಾಗ ಗಂಗಾವನ ಹೋಮ್ ಸ್ಟೇಗೆ ಹೋಗೋಣ. ಗಂಗಾವನ ಹೋಮ್ ಸ್ಟೇ ಇದು ತುಂಬಾ ಒಂದು ಒಳ್ಳೆಯ ಜಾಗ. ಯಾಕೆಂದರೆ ತುಂಬ ಸುಂದರವಾದಂಥ ಪರಿಸರದಲ್ಲಿ ಇದನ್ನು ಕಟ್ಟಿದ್ದಾರೆ. ನಮಗಲ್ಲಿ ಒಂದು ಸಲ ಹೋದರೆ ವಾಪಸ್ ಬರೋದಕ್ಕೇ ಮನಸ್ಸಾಗೋದಿಲ್ಲ, ಅಷ್ಟು ಸುಂದರವಾಗಿದೆ. ಗೋದಾವರಿ ಶೇಟ್ ಹಾಗೂ ಅವರ ಮಕ್ಕಳ ಕನಸಿನ ಕೂಸು ಅಂತಾನೆ ಹೇಳ್ಬೋದು ಇದನ್ನು. ಅವರು ತುಂಬ ಆಸ್ಥೆಯಿಂದ ಇದನ್ನು ತುಂಬ ಸುಸಜ್ಜಿತವಾಗಿ ಈ ಹೋಮ್ ಸ್ಟೇಯನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ಒಳಗಡೆ ಹೋಗ್ತಾನೆ ನಮಗೊಂದು ಎಷ್ಟೊಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಅಂದರೆ ಇಲ್ಲಿ ವಾತಾವರಣ ನಮಗಲ್ಲಿ ಹೋಗ್ತಾ ಹೋಗ್ತಾ ಇದ್ದಂತಾನೆ ಗೊತ್ತಾಗುತ್ತೆ ಅಲ್ವ. ನಾವು ಯಾವ್ದಾದ್ರು ಒಂದು ಜಾಗಕ್ಕೆ ಹೋದರೆ, ಓ ಈ ವಾತಾವರಣದಲ್ಲಿದ್ದರೆ ನಮಗೆ ತುಂಬಾ ನೆಮ್ಮದಿ ಸಿಗತ್ತೆ ಅಂತ ಅನಿಸುವಂತಹ ವಾತಾವರಣವನ್ನು ಸುತ್ತಲೂ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಅಲ್ಲಿ ಒಳಗಡೆ ಹೋಗ್ತಾನೆ ಎಷ್ಟೊಂದೆಲ್ಲ ಚೆನ್ನಾಗಿ ಗಾರ್ಡನನ್ನು ಮೇಂಟೈನ್ ಮಾಡಿದ್ದಾರೆ ಅಂತ ನೀವೇನೇ ನೋಡಬಹುದು. ಹಾಗೆ ಇನ್ನೂ ಒಳಗಡೆ ಹೋಗ್ತಾ ಇದ್ದಂಗೆ ನಿಮಗೆಲ್ಲ ಗೊತ್ತಾಗುತ್ತೆ, ತುಂಬ ಜಾತಿ ಹಣ್ಣಿನ ಗಿಡಗಳನ್ನು ಹಾಕಿದ್ದಾರೆ. ಗಾರ್ಡನ್ ಅಂತೂ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಂದರೆ ಹೇಳೋದಕ್ಕೇ ಸಾಧ್ಯವಿಲ್ಲ. ಹಾಗೆ ಅವರ ತೋಟಗಳು ಕೂಡ ಪಕ್ಕದಲ್ಲೇ ಇದೆ. ಯಾರಿಗಾದರೂ ಈ ಕೃಷಿಯ ಬಗ್ಗೆ ಎಲ್ಲ ಮಾಹಿತಿ ಬೇಕಾಗಿರುತ್ತೆ ಅಥವಾ ಅವರಿಗೆಲ್ಲ ಇಷ್ಟ ಇರುತ್ತೆ ಕೃಷಿ ಅಂತಂದರೆ, ಆದರೆ ಈ ಪಟ್ಟಣದಲ್ಲಿ ವಾಸ ಮಾಡಿಕೊಂಡು ಅವರಿಗೆ ಅದರಲ್ಲಿ ಅವಕಾಶ ಇರೋದಿಲ್ಲ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಅಂಥವ್ರೂ ಕೂಡ ಅಲ್ಲಿ ಹೋಗಿ ಉಳ್ಕೊಂಡು ಅವರು ಕೂಡ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೋದು. ಅಥವಾ ಒಂದಿನ ಅದ್ರ ಬಗ್ಗೆ ಅದ್ರ ಕಡೆಯೇ ಸುತ್ತಾಡಿಕೊಂಡು ಕೃಷಿಯ ಮಧ್ಯದಲ್ಲೇ ಸುತ್ತಾಟ ಮಾಡಿಕೊಂಡು ತುಂಬ ಖುಷಿಯಾಗಿ ಕೂಡ ಕಳೆದುಕೊಂಡು ಬರ್ಬೋದು. ಆ ಥರ ವಾತಾವರಣವೂ ಇದೆ.
ಇವಾಗಿನ ನಮ್ಮ ಈ ಜೀವನ ಶೈಲಿಯಲ್ಲಿ ನಮಗೆ ಇಡೀ ದಿನವೂ ಫುಲ್ ಟೆನ್ಷನ್ನೇ ಇದ್ದಿರುತ್ತೆ. ಈ ತರಹ ವಾತಾವರಣದಲ್ಲಿ ಒಂದಿನ ಎರಡು ದಿನ ಕಳೆದುಕೊಂಡು ಬಂದರೆ ಮೈಂಡೆಲ್ಲ ಫುಲ್ ರಿಲ್ಯಾಕ್ಸ್ ಆಗಿ ಆಗುತ್ತೆ ಅಲ್ವ. ಹಾಗೆ ಇಲ್ಲಿ ನೀವು ಬೆಳಗ್ಗೆ ವಾಕಿಂಗ್ ಮಾಡೋದಕ್ಕೆ ಜಾಗ ಇದೆ. ಬೆಳಗ್ಗೆ ನಿಮಗೇನಾದರೂ ಒಂದು ಒಳ್ಳೆ ಜಾಗಕ್ಕೆ ಬೆಳಗ್ಗೆ ಎಲ್ಲ ಟ್ರೆಕ್ಕಿಂಗ್ ಹೋಗಬೇಕು ಅಂದರೆ ಅದಕ್ಕೂ ಒಳ್ಳೊಳ್ಳೆ ಜಾಗಗಳಿದೆ. ಜಾಗಿಂಗ್ ಮಾಡ್ಬೋದು, ವಾಕಿಂಗ್ ಮಾಡ್ಬೋದು, ಸ್ವಿಮ್ಮಿಂಗ್ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಆಟ ಆಡೋದಕ್ಕೂ ಕೂಡ ತುಂಬ ಜಾಗಗಳಿದೆ. ನೋಡಿ, ಇಲ್ಲೆಲ್ಲ ಎಷ್ಟು ಸುಸಜ್ಜಿತವಾಗಿ ಡೈನಿಂಗ್ ಏರಿಯಾವನ್ನು ಮಾಡಿದ್ದಾರೆ. ಕಿಚನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಬೇಕಾದರೂ ನೀವು ಸುತ್ತಾಡ್ಬೋದು. ಹಣ್ಣಿನ ಗಿಡಗಳಿದೆ, ಹೂವಿನ ಗಿಡಗಳಿದೆ, ಈ ಥರ ಶೋ ಪ್ಲ್ಯಾಂಟ್ಸ್ ಇದೆ, ಎಲ್ಲ ಗಿಡಗಳು ಇದೆ. ಪಕ್ಕದಲ್ಲೇ ಅವರ ಮಾವಿನ ತೋಪು ಕೂಡ ಇದೆ. ಅಲ್ಲೆಲ್ಲ ಪಪ್ಪಾಯ ಗಿಡಗಳನ್ನೆಲ್ಲವನ್ನು ಹಾಕಿದ್ದಾರೆ. ತೋಟನೂ ಕೂಡ ಪಕ್ಕಕ್ಕೆ ಇದೆ ಅಂತ ಹೇಳಿದೆ. ಅಡಿಕೆ, ಬಾಳೆ, ತೆಂಗು ಎಲ್ಲ ಗಿಡಗಳು ಅಲ್ಲೇ ಇದೆ. ಒಟ್ಟಿನಲ್ಲಿ ನಮಗೊಂದು ಸುಂದರವಾದಂತಹ ಪ್ರದೇಶದಲ್ಲಿ ನಾವು ಮಲೆನಾಡಿನಲ್ಲಿ ಉಳ್ಕೊಳ್ಬೇಕು ಅಂತಿದ್ದವರಿಗೆ ಎಲ್ಲನೂ ಒಂದೇ ಕಡೆ ಸಿಗತ್ತೆ. ಇವಾಗ ಏನಾಗುತ್ತೆ ಅಂದರೆ, ಮಲೆನಾಡಿನಲ್ಲಿ ನಾವು ಎಲ್ಲಾದರೂ ಒಂದು ಮನೆಯಲ್ಲಿ ಉಳ್ಕೊಳ್ತೀವಿ ಅಂದರೆ ಪಕ್ಕದಲ್ಲೇ ತೋಟ ಕೆಲವೊಂದು ಸಲ ಇರಲ್ಲ. ತೋಟ ಇದ್ರೂ ಹಳ್ಳ ಇರಲ್ಲ. ಹಳ್ಳ ಸಿಕ್ಕಿದ್ರೂ ಕೂಡ ಬೆಟ್ಟ ಗುಡ್ಡಗಳಿಗೆಲ್ಲ ಹೋಗಬೇಕು ಅಂದರೆ ತುಂಬ ದೂರ ಹೋಗಬೇಕಾಗತ್ತೆ. ಇಲ್ಲಿ ಹಾಗಲ್ಲ, ಎಲ್ಲನೂ ಒಂದೇ ಕಡೆ ಸಿಗುವಂತಹ ಜಾಗ ಅಂತಲೇ ಹೇಳ್ಬೋದು. ಹಾಗೆ ನನಗಂತೂ ಅಲ್ಲಿ ಹೋದ ತಕ್ಷಣ ತುಂಬಾ ಖುಷಿ ಆಯಿತು. ಯಾಕೆಂದರೆ ನನಗಂತೂ ಮಲೆನಾಡು ಅಂದ್ರೇ ಮೊದಲೇ ತುಂಬ ಇಷ್ಟ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಮಲೆನಾಡಿನ ಪರಿಸರನೂ ಇಷ್ಟ ಆದವಳಿಗೆ ಇಲ್ಲಿಯ ವಾತಾವರಣ ಮತ್ತೂ ತುಂಬ ತುಂಬ ಇಷ್ಟ ಆಗಿಬಿಡ್ತು. ಅದಕ್ಕೋಸ್ಕರ ನಿಮ್ಮ ಜೊತೆ ನಾನು ಈ ವಿಡಿಯೋವನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಇಲ್ಲಿಯ ಈ ಲೊಕೇಶನ್ನು ಮತ್ತು ಅವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನಿಲ್ಲಿ ಶೇರ್ ಮಾಡಿಟ್ಟಿರ್ತೀನಿ. ಅದನ್ನು ನೋಡಿಕೊಂಡು ನಿಮಗೆ ಯಾರಿಗಾದರೂ ಹೋಗಬೇಕು ಅಂತ ಅನಿಸಿದರೆ ನೀವು ಖಂಡಿತ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋಗ್ಬೋದು. ಕೊನೆಯಲ್ಲಿ ಅಲ್ಲಿ ಯಾರ್ಯಾರು ಉಳ್ಕೊಂಡಿದ್ರು ಕೆಲವೊಬ್ಬರದೆಲ್ಲ ಅವರದ್ದು ಅಭಿಪ್ರಾಯಗಳನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅವರ ಅಭಿಪ್ರಾಯಗಳನ್ನು ಕೂಡ ನೀವು ಕೇಳಿಕೊಂಡು ನಿಮಗೂ ಗೊತ್ತಾಗುತ್ತೆ ಯಾವ ರೀತಿ ವಾತಾವರಣ ಇರುತ್ತೆ, ಅಲ್ಲಿ ಸ್ಟಾಫ್ ಯಾವ ರೀತಿ ಇರ್ತಾರೆ ಅನ್ನೋದನ್ನೆಲ್ಲ. ಅದನ್ನೆಲ್ಲವನ್ನು ನೀವು ನೋಡಿಕೊಂಡು ನಿಮಗೆ ಹೋಗಬೇಕು ಅಂದರೆ ಹೋಗ್ಬೋದು. ಹಾಗೆ ಕೆಲವೊಬ್ಬರಿಗೆಲ್ಲ ಮಲೆನಾಡಿನ ಅಡುಗೆಗಳು, ಕರಾವಳಿ ಅಡುಗೆಗಳೆಲ್ಲ ತುಂಬ ಇಷ್ಟ ಆಗಿರುತ್ತೆ. ಆದರೆ ಅವರಿಗೆಲ್ಲ ಸಿಟಿನಲ್ಲಿ ಅದೆಲ್ಲ ತಿನ್ನೋದಕ್ಕೆ ಅವಕಾಶ ಇರೋದಿಲ್ಲ. ಅಂಥವ್ರೂ ಕೂಡ ಅಲ್ಲಿ ಹೋಗ್ಬೋದು. ಯಾಕೆಂದರೆ ಅಲ್ಲಿ ನಮಗೆ ಯಾವುದೇ ಮಲೆನಾಡಿನ ಅಡುಗೆಗಳು ಬೇಕಾದ್ರೂ ಅಲ್ಲೇ ಮಾಡಿ ಹಾಕ್ತಾರೆ. ಅವ್ರು ಮಾಡೋದೇ ಮಲೆನಾಡಿನ ಕರಾವಳಿಯ ಸೈಡಿನ ಅಡುಗೆಗಳು. ಅದನ್ನೆಲ್ಲವನ್ನು ಅಲ್ಲಿ ಹೋಗಿ 2 ದಿನ ಉಳ್ಕೊಂಡು ಸವಿದು ಬರ್ಬೋದು. ನೋಡಿ, ಇಲ್ಲೆಲ್ಲ ವಾಟರ್ ಆ್ಯಪಲ್ ಗಿಡಗಳೆಲ್ಲ ಇದೆ. ತುಂಬ ಚೆನ್ನಾಗಿ ಹಣ್ಣು ಕೂಡ ಆಗಿತ್ತು. ನನಗೆ ಹಣ್ಣುಗಳೆಲ್ಲ ಸಿಕ್ಕಿದ್ವು, ತುಂಬ ಚೆನ್ನಾಗಿತ್ತು ಟೇಸ್ಟು. ಅದನ್ನೆಲ್ಲವನ್ನು ನಾನು ತಿನ್ಕೊಂಡು ಬಂದೆ ಒಟ್ಟಿನಲ್ಲಿ. ಮತ್ತು ಅಲ್ಲಿ ಸುಮಾರಷ್ಟು ಕಾಟೇಜ್ಗಳನ್ನು ಕೂಡ ಮಾಡಿದ್ದಾರೆ. 7-8 ಕಾಟೇಜ್ಗಳಿದೆ. ಕಾಟೇಜ್ನಲ್ಲೆಲ್ಲನೂ ಅಷ್ಟೇ ಒಳಗಡೆ ನನಗೆ ವಿಡಿಯೋ ಮಾಡೋದಕ್ಕಾಗಿಲ್ಲ, ಯಾಕೆಂದರೆ ಮಳೆ ತುಂಬ ಬರ್ತಾಯಿತ್ತು. ಅದಕ್ಕೋಸ್ಕರ ನನಗೆ ಎಲ್ಲ ಕಡೆಯೂ ಸರಿಯಾಗಿ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ತೊಂದರೆ ಆಯಿತು. ಆದ್ರೂ ಕೂಡ ನಾನು ನಿಮ್ಮ ಜೊತೆ ಇದ್ದಷ್ಟೇ ವಿಡಿಯೋಗಳನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಕಾಟೇಜ್ಗಳೆಲ್ಲನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಮತ್ತು ಮೇಲ್ಗಡೆ ಎಲ್ಲ ವುಡನ್ ಶೀಟನ್ನು ಕೂಡ ಹಾಕಿದ್ದಾರೆ. ಆದ್ದರಿಂದ ಅಲ್ಲಿ ಬೇಸಿಗೆನಲ್ಲೂ ಕೂಡ ಸೆಕೆ ಆಗೋದಿಲ್ಲ. ನೀವು ಮತ್ತೇನಾದ್ರು ಮಳೆಗಾಲ ಚಳಿಗಾಲದಲ್ಲಿ ಹೋದ್ರೂ ಕೂಡ ಚಳಿ ಕೂಡ ಆಗೋದಿಲ್ಲ. ಆ ತರಹ ಮಾಡಿ ಅವರು ಈ ಕಾಟೇಜ್ಗಳನ್ನೆಲ್ಲವನ್ನು ಕಟ್ಟಿದ್ದಾರೆ. ನೋಡಿ, ಎಲ್ಲ ಕಡೆಯೂ ಒಂದೇ ರೀತಿಯಲ್ಲಿ ಈ ಕಾಟೇಜ್ಗಳನ್ನು ಮಾಡಿದ್ದಾರೆ. ಹಾಗೆಯೇ ನೋಡಿ, ಹೊರಗಡೆನೂ ಕೂಡ ಅಷ್ಟೇ ಎಲ್ಲ ಕಡೆಯೂ ವಾಕಿಂಗ್ ಮಾಡೋದಕ್ಕೆ, ಜಾಗಿಂಗ್ ಮಾಡೋದಕ್ಕೆ ಅಂತ ಎಲ್ಲ ಕಡೆಯೂ ದಾರಿಯನ್ನು ಬಿಟ್ಟು ತುಂಬ ಚೆನ್ನಾಗಿ ಗಾರ್ಡನ್ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನಿಮಗೇನಾದರೂ ಆಟ ಆಡೋದಕ್ಕೆಲ್ಲ ಆಸಕ್ತಿ ಇದ್ದರೆ ಬೇರೆ ಬೇರೆ ಕಡೆ ಎಲ್ಲ ಅಲ್ಲೆಲ್ಲ ಆಟ ಆಡೋದಕ್ಕೂ ಜಾಗ ಇದೆ. ಕ್ರಿಕೆಟ್ ಇರಲಿ, ವಾಲಿಬಾಲ್ ಇರಲಿ, ಯಾವುದೇ ಆಟ ಆಡೋದಕ್ಕೂ ಕೂಡ ಅವಕಾಶಗಳಿದೆ. ಅಲ್ಲಿ ಆ ತರಹ ವಾತಾವರಣದಲ್ಲಿ ನಾವು ಉಳ್ಕೊಂಡು ರಿಲ್ಯಾಕ್ಸ್ ಹಾಕ್ಕೊಂಡು ಬಂದರೆ ನಮಗೆ ಮತ್ತೆ ವಾಪಸ್ಸು ನಮ್ಮ ಆಫೀಸ್ ಕೆಲಸನೇನೋ ಮಾಡೋದಕ್ಕೆ ಮತ್ತೆ ಒಳ್ಳೆ ಹುಮ್ಮಸ್ಸು ಬರುತ್ತೆ ಅಲ್ವಾ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗೋದಿಲ್ಲ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನನ್ನ ವಿಡಿಯೋಗಳ ನೋಟಿಫಿಕೇಷನ್ ಎಲ್ಲವೂ ನಿಮಗೆ ಬೇಗನೆ ತಲುಪುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರೀಲೇಬೇಡಿ. ನೋಡಿ, ಇಲ್ಲೆಲ್ಲ ನಾನು ಹೇಳಿದೆ ಅಲ್ವಾ ಮಾವಿನ ತೋಪಿದೆ ಅವರದ್ದು ಅಂತ. ಮಾವಿನ ತೋಪು ಇಲ್ಲೇ ಪಕ್ಕದಲ್ಲೇ ಇದೆ. ನೋಡಿ, ಎಲ್ಲ ಮಾವಿನಕಾಯಿ ಆಗ್ತಾ ಇದೆ. ಬಟ್ ಮಳೆಗೆಲ್ಲ ಉದುರು ಬಿಟ್ಟಿತ್ತು, ಕೆಲವೊಂದೆಲ್ಲ ಕೆಳಗಡೆ ಎಲ್ಲ ಮಾವಿನಕಾಯಿ ಬಿದ್ದಿತ್ತು. ನೋಡಿ, ಇಲ್ಲಿ ಮಾವಿನಕಾಯಿ ಗಿಡಗಳ ಪಕ್ಕದಲ್ಲೇ ಅವರು ಅಡಿಕೆ ಗಿಡಗಳನ್ನು ಹಾಕಿದ್ದಾರೆ, ಪಪ್ಪಾಯಿ ಗಿಡಗಳನ್ನು ಕೂಡ ಹಾಕಿದ್ದಾರೆ. ಪಕ್ಕದಲ್ಲೇ ಮತ್ತೊಂದು ತೋಟನೂ ಇದೆ. ಒಟ್ಟಿನಲ್ಲಿ ಎಲ್ಲ ಕಡೆಯೂ ಎಲ್ಲಿ ನೋಡಿದರೂ ಅಲ್ಲಿ ಹಸಿರು ಕಾಣೋ ಥರ ಅವರು ಆ ಪ್ರದೇಶವನ್ನೆಲ್ಲವನ್ನು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಈ ಥರ ಮಲೆನಾಡು ಅಂದ್ರೇ ಹಸಿರಲ್ವ ಮೊದಲೇ, ಅದರಲ್ಲೂ ಕೂಡ ಇವರು ವಿಶೇಷವಾದಂತಹ ತಳಿಯ ಗಿಡಗಳನ್ನೆಲ್ಲ ತೊಗೊಂಡು ಬಂದು ಹಚ್ಚಿದ್ದಾರೆ. ಅದರಲ್ಲೂ ಅವರು ಅದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರೋದಕ್ಕೆ ಅಲ್ಲಿ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ನೋಡ್ಬೋದು ನೀವು, ಎಲ್ಲ ಕಡೆನೂ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ಎಲ್ಲ ನೋಡಿದ್ರೂ ಹಸಿರನ್ನೇ ಕಾಣ್ತಾ ಇದ್ದೀರಾ. ತುಂಬ ಚೆನ್ನಾಗಿರುವಂತಹ ಆ ಗ್ರೀನರಿನಲ್ಲಿ ತುಂಬ ಖುಷಿ ಕೂಡ ಆಗುತ್ತೆ. ನಿಮಗೂ ಕೂಡ ಈ ತರಹ ಈ ಗ್ರೀನರಿ ಇಷ್ಟ ಆಗುತ್ತೆ, ಈ ಥರ ಇಲ್ಲೆಲ್ಲ ಸ್ಟೇ ಮಾಡೋದು, ಈ ಥರ ಕಾಡಿನ ಮಧ್ಯದಲ್ಲಿ ಸ್ಟೇ ಮಾಡೋದು ಇಷ್ಟ ಆಗುತ್ತೆ ಅಂತಾದರೆ ದಯವಿಟ್ಟು ಹೋಗ್ಬೋದು. ಇದು ಎಲ್ಲಿದೆ ಅಂತ ನಾನು ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಮಂಚಿಕೆರೆ ಹತ್ತಿರ ಇರುವಂತಹ ಹೋಮ್ ಸ್ಟೇ ಇದು, Gangavana HomeStay ಅಂತಂದರೆ. ಇಲ್ಲಿ ನೀವೇನಾದರೂ ಉಳ್ಕೊಂಡ್ರೆ ನಿಮಗೆ ಯಲ್ಲಾಪುರದಲ್ಲಿರುವಂತಹ ಬೇರೆ ಬೇರೆ ಫಾಲ್ಸ್ಗಳನ್ನೆಲ್ಲವನ್ನು ನೋಡ್ಬೋದು. ಯಲ್ಲಾಪುರದಲ್ಲೂ ಕೂಡ ಗಂಟೆ ಗಣಪತಿ ಇದೆ, ಸಾತೋಡಿ ಫಾಲ್ಸು, ಮಾಗೋಡ್ ಫಾಲ್ಸು, ಜೈನ್ ಕಲ್ಗುಡ್ಡ, ಹೀಗೆ ಹಲವಾರು ನೀವು ಪ್ರದೇಶಗಳನ್ನು ನೋಡ್ಬೋದು. ಹಾಗೆ ಸಿರ್ಸಿ ಕೂಡ ಹತ್ತಿರ ಆಗತ್ತೆ ಇಲ್ಲಿ ಉಳ್ಕೊಂಡ್ರೆ. ಸಿರ್ಸಿನಲ್ಲೂ ಕೂಡ ಮಾರಿಕಾಂಬ ಟೆಂಪಲ್ಲು ತುಂಬ ಫೇಮಸ್ ಇದೆ, ಬೇರೆ ಬೇರೆ ಫಾಲ್ಸ್ಗಳಿದೆ. ಎಲ್ಲವನ್ನು ನೋಡಿಕೊಂಡು ಇಲ್ಲಿ ಸ್ಟೇ ಮಾಡಿಕೊಂಡು ಬರ್ಬೋದು. ಬೇಡ ನಿಮ್ಗೆ ಎಲ್ಲೂ ಹೋಗ್ಲಿಕ್ಕೆ ಇಷ್ಟ ಇಲ್ಲ ಅಂತಾದರೆ ನೀವು ಇಲ್ಲೇ ಉಳ್ಕೊಂಡು ಇಲ್ಲಿಯೇ ವಾತಾವರಣದಲ್ಲೇ ಕಳ್ಕೊಂಡು ಬಂದ್ರೂ ಕೂಡ ನಿಮಗೆ ಬೇಸರ ಆಗಲ್ಲ, ತುಂಬ ಖುಷಿನೇ ಆಗುತ್ತೆ. ಯಾಕೆಂದರೆ ಅಷ್ಟೊಂದು ಚೆನ್ನಾಗಿದೆ ಅಲ್ವ, ಎಲ್ಲನೂ ನಿಮ್ಗೆ ಇಲ್ಲೇ ಸಿಕ್ಕಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನೀವು ಬೇರೆ ಕಡೆ ಎಲ್ಲಿ ಹೋಗಿಲ್ಲ ಅಂದ್ರೂ ತೊಂದರೆ ಇಲ್ಲ. ಬನ್ನಿ ಇವಾಗ ಅಲ್ಲಿರುವಂತಹ ಸ್ಟಾಫ್ ಎಲ್ಲ ಏನು ಮಾತಾಡ್ತಾರೆ ಅನ್ನೋದನ್ನು ಕೂಡ ಕೇಳೋಣ. ನೋಡಿ, ಇಲ್ಲಿ ಕಿಚನಲ್ಲಿ ಕೂಡ ಎಲ್ಲ ಅಡುಗೆಯನ್ನೆಲ್ಲವನ್ನೂ ರೆಡಿ ಮಾಡ್ತಾರೆ, ಯಾವ ಅಡುಗೆ ಬೇಕಿದ್ರೂ ಕೂಡ. ಹಾಗೆ ಅಡುಗೆ ಜೊತೆಗೇನೆ ಹೊರಗಡೆನೂ ಕೂಡ ನಮ್ಗೆ ಏನೇ ಬೇಕಿದ್ರೂ ಮಾಡ್ತಾರೆ. ಅಲ್ಲಿ ಇರುವವರನ್ನ ಮಾತಾಡ್ಸೋಣ.
ಬೇಕು ಎಲ್ಲನೂ.
ನೀವಿಲ್ಲೇ ಕೆಲಸ ಮಾಡ್ತೀರಿ?
ಹ್ಞೂ, ಮುಸ್ತಾಕ್ ರೀ.
ನಿಮ್ಮ ಹೆಸ್ರೇನ್ರಿ? ಹಾಂ, ಇಲ್ಲಿ ನೀವು ಏನೇನು ಕೆಲಸ ಮಾಡ್ತೀರಿ?
ನಾವು ಮಾಡೋದು ಇಲ್ಲೇ ಈ ತೋಟದ ಬದಿಗೆ ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಎಲ್ಲ ಸ್ವಚ್ಛ ಮಾಡ್ತೀರಿ ಈಗ ಇದೆಲ್ಲ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ತೀರಿ?
ಆಮೇಲೆ ಇದೆಲ್ಲ ಕ್ಲೀನ್ ಮಾಡ್ತಾ ಇರ್ತೇವೆ. ಆಮೇಲೆ ಯಾರು ಜನ ಜಸ್ಟ್ ಬಂದ್ಗಿಂದ್ರೆ ಜನ ಗೇಟ್ ತೆಗೆಯೋದು, ಅವ್ರಿಗೆ ರೂಮ್ ಗೀಮ್ ಎಲ್ಲ ಕ್ಲೀನ್ ಮಾಡೋದು ಎಲ್ಲ ವ್ಯವಸ್ಥೆ ಮಾಡ್ತಾ ಇರ್ತೀವಿ.
ಹ್ಞೂ, ವ್ಯವಸ್ಥೆ ಮಾಡ್ತೀರಿ ಸರ್.
ಅವ್ರು ತಿಂಡಿ ಗಿಂಡಿ ಏನು ಕೇಳ್ತಾರೆ ಅದೆಲ್ಲ ತಿಂಡಿ ಎಲ್ಲ ಕೊಡ್ತಾ ಇರ್ತೀವಿ ನಾವು.
ಓ, ಭಾಳ ಭಾಳ ಜನ ಬರ್ತಾರ ಇಲ್ಲಿ?
ಸುಮಾರು ಜನ ಬರ್ತಾ ಇದ್ದೀವಿ ಇಂಥದ್ದು ಇಲ್ಲ ಅನ್ನಂಗಿಲ್ಲ, ಸುಮಾರು ಜನ ಬರ್ತಾ ಇದೆ.
ಹಾಂ, ಎಷ್ಟು ರೂಮ್ ಉಂಟು ಇಲ್ಲಿ? ರೂಮ್ ಎಲ್ಲ 7 ರೂಮ್ ಉಂಟು.
ಏಳು ರೂಮ್, ಏಳು ರೂಮ್ ಉಂಟು ರೀ. ಅವ್ರು ಎಂಥ ಪದಾರ್ಥ ಕೇಳ್ತಾರೆ ಆ ಪದಾರ್ಥ ನಮ್ಮ ರೆಡಿ ಮಾಡಿ ಕೊಡ್ತಾ ಇರ್ತೇವೆ, ವ್ಯವಸ್ಥೆ ಮಾಡಿ ಕೊಡ್ತಾ ಇರ್ತೀವಿ.
ಹಾಂ, ಅಡುಗೆ ಎಲ್ಲ ಮಾಡಿ ವ್ಯವಸ್ಥೆ ಮಾಡ್ತೀರಿ. ಸರಿ, ಗಾಡಿ ವ್ಯವಸ್ಥೆ ಉಂಟು ಮತ್ತೆ ಇಲ್ಲಿಂದ ಹೊರಗಡೆ ಹೋಗ್ಲಿಕ್ಕ?
ಇಲ್ರಿ, ಫೋನ್ ಮಾಡಿದ್ರೆ ನಾವು ಅವ್ರು ಬರ್ತಾರೆ, ಅವರು ಟೈಮ್ಗೆ ಬರೋದಿಲ್ಲ, ಆದ್ರೆ ನಾವು ಫೋನ್ ಮುಂಚೆ ಹೇಳಿಬಿಟ್ರೆ ಅವರು ಕರೆಸ್ತೇವೆ.
ಹಾಂ, ಮಾಡಿ ಅವರನ್ನು ಕರೆಸ್ತೀರಿ ನೀವು, ಗಾಡಿ ವ್ಯವಸ್ಥೆನೂ ಮಾಡಿಕೊಡ್ತೀರಿ ಯಾರಾದರೂ ಬಂದು ಹಾಲ್ಟ್ ಆದ್ರು ಅಂದ್ರೆ ಇಲ್ಲಿ.
ಹಾಂ, ಯಾರು ಬಂದ್ರೆ ಅವ್ರಿಗೆ ನಾವು ಕರ್ಸ್ತೀವಿ.
ಹಾಂ, ಎಷ್ಟು ವರ್ಷ ಆಯಿತು ಇಲ್ಲಿ ಮಾಡಿ ರೆಸಾರ್ಟ್ ಮಾಡಿ ಇವರು?
ಇದು ಸುಮಾರು ವರ್ಷ ಆಯ್ತು ಇದು.
ಭಾಳ ವರ್ಷ ಆಯಿತು.
ಅವರ ಅಪ್ಪ ಅಮ್ಮ ಇದ್ದಾಗ ಮಾಡಿದ್ರು.
ಭಾಳ ವರ್ಷ ಮಾಡಿದ್ರು.
ಅವ್ರ ಅಪ್ಪಾರ ಮಾಡಿದ್ದೆ.
ಆಯ್ತು, ಗಾರ್ಡನ್ ಎಲ್ಲ ಭಾಳ ಚಂದ ಮಾಡಿದಾರಲ್ಲ.
ಹೌದು ಹೌದು ರೀ.
ಹಾಂ, ಬರ್ರಿ ಗಾರ್ಡನ್ ಎಲ್ಲ ನೋಡ್ಕೊಂಬರೋಣ.
ಬರ್ರಿ ಬರ್ರಿ ಬರ್ರಿ.
ಹಾಂ,
ಗಂಗನವನ ಅಂತಂತಂದು ಒಂದು ರೆಸಾರ್ಟ್ ನಿಮ್ಗೆ ಕಾಣ್ತಾ ಇದೆ. ಬಹಳ ಸುಂದರವಾದ ಜಾಗದಲ್ಲಿ ಈ ರೆಸಾರ್ಟ್ ಅನ್ನು ಕಟ್ಟಿಸಿದ್ದಾರೆ. ಇದು ಸಿರ್ಸಿ ಹಾಗೂ ಯಲ್ಲಾಪುರ ಮಧ್ಯದಲ್ಲಿ ಬರುವಂತ ಒಂದು ರೆಸಾರ್ಟ್ ಗಂಗನವನ. ಇದರ ಬಗ್ಗೆ ಇಲ್ಲಿ ನಾವು ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಬಾಗಲಕೋಟೆಯಿಂದ ನಾವೆಲ್ಲ ಫ್ರೆಂಡ್ಸ್ ಸೇರ್ಕೊಂಡು ಇಲ್ಲಿ ಗೆಟ್ ಟುಗೆದರ್ಗೆ ಬಂದಿದ್ದೇವೆ. ಸೊ ಇಲ್ಲಿ 2 ದಿವಸ ನಾವು ಸ್ಟೇ ಮಾಡಿದ್ವಿ. ಇದರ ಬಗ್ಗೆ ಅಭಿಪ್ರಾಯ ತಿಳ್ಕೊಳ್ಳೋಣ ಒಬ್ಬರಿಂದ ಒಬ್ಬರ ಅವರ ಆದಂಥ ಅನುಭವ, ಇಲ್ಲಿ ಅವರು ಕೊಟ್ಟಂತ ನಮ್ಗೆ ಹಾಸ್ಪಿಟಾಲಿಟಿ ಹಾಗೂ ಇಲ್ಲಿ ನಮ್ಗೆ ಆದಂಥ ಆನಂದ ಬಗ್ಗೆ ಅವರ ಅಭಿಪ್ರಾಯಗಳನ್ನು ತಿಳ್ಕೊಳ್ಳೋಣ. ಫಸ್ಟ್ ಪ್ರಥಮವಾಗಿ ಗಿರೀಶ್ ಮುಂದಡ ಅವರು ಮಾತಾಡ್ತಾ ಇದ್ದಾರೆ. ಇವರು ನ್ಯಾಷನಲ್ ಹೈವೇ ಡಿಪಾರ್ಟ್ಮೆಂಟ್ನಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರ ಅಭಿಪ್ರಾಯ ತಿಳ್ಕೊಳ್ಳೋಣ. ಗಿರೀಶ್ ಅವರೇ.
ಎಲ್ಲರಿಗೂ ನಮಸ್ಕಾರ. ನಾವು ಒಂದು ಸುಂದರವಾದ ರೆಸಾರ್ಟಿಗೆ ಬಂದಿದ್ದೀವಿ. ಇದರ ಹೆಸರು ಗಂಗಾವನ ಅಂತೆ. ಇಲ್ಲಿ ನಾವು BSc friends ಒಂದು 16 ಜನ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ. ಇಲ್ಲೊಂದು 6 ರೂಮ್ಸ್ ಇದೆ. ಓಡಾಡ್ಲಿಕ್ಕೆ ಒಳ್ಳೆ ಹಾಸ್ಪಿಟಾಲಿಟಿ ಇದೆ. ಒಂದು ಡೈನಿಂಗ್ ಇದೆ, ಆಮೇಲೆ ಹಾಲ್ ಇದೆ, ಎಲ್ಲ ರೀತಿ ಗಿಡಗಳು ಮರಗಳು ಇದೆ, ಪಬ್ಲಿಕ್ ಗ್ರೌಂಡ್ ಇದೆ.
ಗ್ರೌಂಡ್ಸ್ ಇದಾವೆ, ಗ್ರೌಂಡ್ಸ್ ಇದೆ.
ಆಮೇಲೆ ಈ ರೀತಿ ಕ್ರಿಕೆಟ್ ಆಡ್ಲಿಕ್ಕೆ ಇದೆ, ಓಡಾಡ್ಲಿಕ್ಕೆ ಜಾಗಿಂಗ್ ಟ್ರ್ಯಾಕ್ ಇದೆ.
Campfire.
ಬಹಳ ಚೆನ್ನಾಗಿ ಮಾಡಿದ್ದಾರೆ ಅರೇಂಜ್ಮೆಂಟು. ಎಲ್ಲ ರೀತಿಯ ಫುಡ್ ಆಗಲಿ, ಟಿಫಿನ್ ಆಗಲಿ, ಮೊಟ್ಟೆ ಇಡ್ಲಿ ಆಗಲಿ, ಆಮೇಲೆ ನೀರು ದೋಸೆ ಆಗಲಿ, ಕರಿಗಳಾಗಲಿ, ಏನೇ ತಿನ್ರಿ ಎಲ್ಲ ರೀತಿಯ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ, 4ರಿಂದ 5 ವೆರೈಟಿಯ ಉಪ್ಪಿನಕಾಯಿಗಳಿದಾವೆ, ಚಟ್ನಿಗಳು ಇದಾವೆ. ಈ ರೆಸಾರ್ಟನ್ನು ಅವರು ಮಾಡಿದ್ದು ಗಣೇಶ್ ಅವರು, ನಾಗರಾಜ್ ಅವರು ಓನರ್ ಇದ್ದಾರೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇವ್ರದ್ದು ಹಾಸ್ಪಿಟಾಲಿಟಿ ಹೆಂಗಿದೆ ಅಂದ್ರೆ, ನಮ್ಮ ಮನೆಯಲ್ಲಿ ನಮ್ಗೆ ಯಾರು ಫೋರ್ಸ್ ಮಾಡಲ್ಲ, ಅಷ್ಟು ಬಂದು ಫೋರ್ಸ್ ಮಾಡ್ತಾರೆ. ತಗೊಳ್ಳಿ, ಇದು ತಗೊಳ್ಳಿ ಅಂತ ತೊಗೊಳಂತಾರೆ. ಇದೇ ರೀತಿ ತಮ್ಮೆಲ್ಲ ಫ್ರೆಂಡ್ಸ್ಗೆ ಇಲ್ಲಿ ಕರ್ಕೊಂಡ್ಬಂದು 2 ದಿವಸ ಲೀಜರ್ ಪೀರಿಯಡ್ ಬಂದು ಎಲ್ಲರಿಗೆ ಒಳ್ಳೇದಾಗತ್ತೆ. ಹಾರ್ಟ್ ಆಫ್ ಜಂಗಲ್ ಇದೆ, ನಿಮ್ ಕ್ಲೈಮೆಟಿಕ್ ಕಂಡೀಷನ್ ಚೆನ್ನಾಗಿದೆ, ತುಂಬಾ ಒಂದು ಇರೋ ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಎಲ್ಲರೂ ಬಂದು ಇಲ್ಲಿ ಇಳ್ಕೋಬೇಕಂತ ನನ್ನ ವಿನಂತಿ.
ಇವಾಗ ಗದಗ ತೋಂಟದಾರ್ಯದ ಪ್ರೊಫೆಸರ್ ಆದ ಪ್ರಸನ್ನ ನಾಡಗೌಡವರಿಂದ ಒಂದೆರಡು ಮಾತು.
Very courteous staff and campfire arrangement and especially the taste of the food, extremely good. So one should definitely visit with your family or with your friends maybe, but you'll be pretty close to nature and you'll enjoy the stay very much. Thank you. ಮುಗಿತಲ್ಲ sir.
ತಾವು ಇವರ ಬಗ್ಗೆ ಏನಾದ್ರು ಮಾತಾಡ್ತೀರಾ?
ವೆರಿ ಕರ್ಟಿಯಸ್ ಸ್ಟಾಫ್ ಅಂದ್ರೆ ಹೆಂಗಂತಂದ್ರೆ ನಮ್ಗೆ ಈ ಐಟಮ್ ಇದು ಏನು ಅಂತಂತ ಪೂರ್ತಿ ಎಕ್ಸ್ಪ್ಲೇನ್ ಮಾಡಿ ತಿನ್ನಿಸ್ತಾರೆ ನಮಗ.
ಮೊಟ್ಟೆ ಇತ್ತು, ಮೊಟ್ಟೆಕಾಯಿ ಗೊಜ್ಜು ಸ್ಪೆಷಲಿ, ಹಾಗೂ ದೊಣ್ಣೆ ಇದು ಏನೋ ಇಡ್ಲಿ.
ಭಾರಿ ಅಂದ್ರೆ ಭಾರಿ ಅನ್ಸುತ್ತೆ.
ಗಂಗಾವನದಲ್ಲಿ ಹೋಮ್ ಸ್ಟೇನಲ್ಲಿ ಒನ್ ಡೇ ಟ್ರಿಪ್ಪಿಗೆ ಬಂದಿದ್ವಿ. ಹಾಸ್ಪಿಟಾಲಿಟಿ ತುಂಬ ಚೆನ್ನಾಗಿತ್ತು ಮತ್ತು ಫುಡ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಸ್ಟಾಫ್ ಎಲ್ಲದಕ್ಕೂ ತುಂಬ ಕೋಆಪ್ರೇಟಿವ್ ಇದ್ದಾರೆ. ಸೊ ನಮ್ಗೆ ಏನೇನು ಬೇಕಾಗಿತ್ತು, ಫುಡ್ ಆದರೂ ಆಯಿತು, ಇಲ್ಲ ಅಂತ ಅಂದರೆ ರೂಮ್ ಸರ್ವಿಸ್ ಆದರೂ ಆಯಿತು, ಎಲ್ಲನೂ ತುಂಬ ಚೆನ್ನಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ. ಮತ್ತು ಹತ್ರದಲ್ಲಿ ನಾವು ಒಂದು ಪಾಂಡ್ ಕೂಡ ವಿಸಿಟ್ ಮಾಡಿದ್ವಿ. So that was also very beautiful. So we had great fun here and.
హాయ్, నేను హైదరాబాద్ నుంచి వచ్చానండి. ఇది ఎల్లాపూర్ దగ్గర ఉన్న మంచికేర అనే ఊర్లో ఉన్న రిసార్ట్. ఇది గంగావనం రిసార్ట్. ఇది ఒక ఫ్యామిలీ వాళ్ళు మెయింటైన్ చేస్తున్న రిసార్ట్. 10 ఏకర్స్ ఉంటుంది ప్రాపర్టీ. చాలా పచ్చగా ఉంటుంది. ఇక్కడ నుంచి పశ్చిమ గోదావరి 10 కిలోమీటర్లు ఉంటాయి అన్నమాట. చుట్టూ అడవి, చాలా బాగుంటుంది, పీస్ఫుల్ ఎన్విరాన్మెంట్. ఇక్కడ నాలుగు పూట్ల చక్కగా భోజనం పెడతారు. అన్నదమ్ములు అందరూ మంచిగా పలకరిస్తూ ఉంటారు. స్టాఫ్ చాలా చాలా పొలైట్గా ఉంటారు. అట్లాగే మనకి రూమ్స్ కానివ్వండి, ఫుడ్ కానివ్వండి, దేనికి కూడా ఏ ఇబ్బంది ఉండదు అనమాట. చాలా బాగుంటుంది. నేను ఇప్పుడు సెకండ్ టైం వస్తున్నాను ఈ సంవత్సరం. నెక్స్ట్ మళ్ళీ రావడం ప్లాన్ చేస్తున్నాను. రూమ్స్ కానివ్వండి, లేకపోతే స్టాఫ్ కానివ్వండి, ఫుడ్ కానివ్వండి, అన్నీ కూడా మంచి క్వాలిటీతో ఉంటాయి. ఇక్కడ టీవీ ఉండవు, ఎందుకంటే టీవీ ఉంటే ఇంట్లో ఉంటాం కాబట్టి టీవీలు ఏమి ఉండవు. బయటకు వచ్చి చక్కగా ప్రకృతి ఆస్వాదించాలనుకుంటే ఇక్కడ రావచ్చు. అందరికీ బాగుంటుంది. Thank you so much.
Hello, मेरा नाम पीके कुंभार है और मैं पुणे से आया हूँ। हमारे रिलेटिव गणेश कुंभार भी मेरे साथ है। हम लोग साउथ कर्नाटका टूर पे जा रहे हैं पुणे से। तो on the way from Pune पहला हमारा डेस्टिनेशन है गोकर्ण महाबलेश्वर। और पुणे से गोकर्ण महाबलेश्वर के बीच में सबसे अच्छा एक जगह मिला है हमें, <clears throat> ये जो रिसोर्ट है हाँ, गंगावना होम स्टे रिसोर्ट।
गंगा।
इतना ब्यूटीफुल लैंडस्केप है और रूम्स बड़े, मुझे जो कॉटेजेस है नीट एंड क्लीन, बड़ा अच्छा साफ सुथरा मेंटेन किया हुआ है। Toilet bathrooms are very clean और यहाँ का जो फूड है रियली ऑथेंटिक, जो लोकल फूड है, ये बहुत अच्छा टेस्ट बना है। जो मिस्टर पांडे है, जो इनका शेफ है, बड़ा अच्छा खाना बना रहा है। और सबसे बड़ी बात है कि यहाँ हमें ऐसा लगा कि हम किसी रिश्तेदार के पास आए हैं, तो इतना अच्छा हॉस्पिटैलिटी जो है ये नॉर्मली कमर्शियल प्लेसेस पे नहीं मिलता है। ये बहुत अच्छी जगह है। जिसको भी अगर बाद में कहीं इस रूट पे आना है, अपना गोकर्ण महाबलेश्वर या मुरुडेश्वर, उडुपी, तो एक दिन दो दिन जरूर यहाँ आके रहिए। तो इसका नाम रख लीजिए गंगावना रेस्टोरेंट। और उनका जो ओनर है मिस्टर नागराजा और उनके भाई, ये खुद ओनर इसको मेंटेन कर रहे हैं, वो खुद आपको पर्सनली अटेंड कर रहे हैं। तो it is the best memorable stay और आप भी आके इधर एंजॉय कर लीजिए। धन्यवाद।